ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಾದೆಗಳು, ಅದರಲ್ಲಿ ತಾಳಿದವನು ಬಾಳಿಯಾನು ಈ ಗಾದೆಯ ವಿಸ್ತರಣೆ ನೋಡೋಣ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you very much. ಹೀಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ. ಗಾದೆಗಳು ಗ್ರಾಮೀಣ ಬದುಕಿನ ಕೈಗನ್ನಡಿಗಳಿದ್ದಂತೆ ಹಾಗೂ ಬದುಕಿನ ದಾರಿ ದೀಪಗಳಂತೆ ಮಾರ್ಗದರ್ಶಕವಾಗುತ್ತವೆ. ತಾಳ್ಮೆಯು ಸುಖಮಯ ಜೀವನಕ್ಕೆ ಸಾಧನವಿದ್ದಂತೆ. ಜೀವನದ ಪ್ರತಿಯೊಂದು ಘಟನೆ ಜೀವನದ ಪ್ರತಿಯೊಂದು ಘಟನೆಯಲ್ಲಿಯೂ ನಾವು ಭಾವ ಸಂವಾದಿಯಾಗಿ ವ್ಯವಹರಿಸುವುದರಿಂದ ಕೋಪ, ಸಿಡುಕುತನ, ದುಡುಕುತನ ಮೊದಲಾದ ಭಾವಗಳಿಗೆ ತುತ್ತಾಗುವುದರಿಂದ ತಾಳ್ಮೆ ವಹಿಸುವುದು ಮಹತ್ವದ್ದು. ಭಗವಾನ್ ಬುದ್ಧನು ತನ್ನ ಬಳಿಗೆ ಬಂದ ಕಿಸಗೌತಮಿಯ ಅಳಲನ್ನು ನೇರ ನುಡಿಯಿಂದ ಅಳಿಸಬಹುದಿತ್ತು ಆಳಿಸಬಹುದಿತ್ತು. ಆದರೆ ಆತನ ಆದರೆ ಆತನ ತಾಳ್ಮೆಯ ಮಾತುಗಳು ಸಾವು ಅನಿರೀಕ್ಷಿತ ಎನ್ನುವ ವಿಚಾರವನ್ನು ಮನವರಿಕೆ ಮಾಡಿದವು. ತಾಳಿದ ವ್ಯಕ್ತಿಯು ಎಂತಹ ಕಷ್ಟ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ತಾಳ್ಮೆಯು ಆಲೋಚನೆಗೆ ಔಷಧವಾಗಿದ್ದರಿಂದ ಆತ ಯೋಚಿಸಿ ನಿರ್ಧರಿಸಿ ಮುಂದುವರಿಯುವುದರಿಂದ ಜೀವನವು ಸುಖಮಯವಾಗಿರುತ್ತದೆ ಎನ್ನುವುದನ್ನು ಈ ಗಾದೆ ಅರ್ಥೈಸುತ್ತದೆ. ಇಲ್ಲಿಗೆ ತಾಳಿದವನು ಬಾಳಿಯಾನು ಎಂಬ ಗಾದೆ ವಿಸ್ತರಣೆ ಮುಗಿದಿದೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟವಾಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಗಾದೆ ವಿಸ್ತರಣೆ ಬಗ್ಗೆ ಸಿಗೋಣ ಮಕ್ಕಳೇ. ಧನ್ಯವಾದಗಳು. ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತೀರಿ.